ಬಂಟ್ವಾಳದಲ್ಲಿ abdul raheem ಬರ್ಬರ ಹತ್ಯೆ. ಕಾಂಗ್ರೆಸ್ ವಿರುದ್ಧ ಮುಸ್ಲಿಂ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಂ ಮುಖಂಡರಿಂದ ಪಕ್ಷಕ್ಕೆ ಸಾಮೂಹಿಕ ರಾಜೀನಾಮೆ. ನಾಳೆ ಸಾಮೂಹಿಕ ರಾಜೀನಾಮೆಗೆ ನಿರ್ಧಾರ ಮಾಡಿದ್ದಾರೆ. ಜಿಲ್ಲಾ ಅಲ್ಪಸಂಖ್ಯಾತ ಘಟಕ ಅಧ್ಯಕ್ಷರ ನೇತೃತ್ವದಲ್ಲಿ ನಾಳೆ ಸಂಜೆ ಸಭೆ ಕರೆಯಲಾಗಿದೆ. ನಾಳೆ ಸಂಜೆ ಶಾದಿ ಮಹಲ್ ಹಾಲ್ನಲ್ಲಿ ಸಭೆ ನಡೆಯುತ್ತೆ. ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲೆಯ ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ಹಾಗಾದ್ರೆ ನಾಳೆ ರಾಜೀನಾಮೆಯನ್ನ ಕೊಡ್ತಾರಾ? ಸಾಮಾಜಿಕ ಜಾಲತಾಣಗಳಲ್ಲಿ ರಾಜೀನಾಮೆ ನಿರ್ಧಾರದ ಆಡಿಯೋ ಹರಿದಾಡ್ತಾ ಇದೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ರಾಜೀನಾಮೆಗೆ ನಿರ್ಧಾರ ಮಾಡಿದ್ದಾರೆ. ನಾಳೆ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಸಮುದಾಯದ ಎಲ್ಲ ಮುಖಂಡರು ಭಾಗಿಯಾಗ್ತಾರೆ. ಸಭೆಯಲ್ಲಿ ಚರ್ಚೆ ಮಾಡಿ ಸಾಮೂಹಿಕವಾಗಿ ರಾಜೀನಾಮೆಯನ್ನ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ನಾಳೆ ನಡೆಯುವಂತ ಸಭೆ ಇದು. ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. abdul raheem ಬರ್ಬರವಾಗಿ ಏನ್ ಹತ್ಯೆ ನಡೀತು ನಿನ್ನೆ, ಇದರ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು ಸರ್ಕಾರದ ವಿರುದ್ಧ ಸಮುದಾಯದ ನಾಯಕರು ಕಿಡಿಕಾರ್ತಿದ್ದಾರೆ.
ಹಾ, ಸಲಾಮ್ ಅಲೈಕುಮ್.
ಹಕೀಮ, ನಾಳೆ ಬೋಳಾರ ಶಾದಿ ಮಾಲ್ನಲ್ಲಿ ಎರಡೂವರೆ ಗಂಟೆಗೆ ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವ ನಿಟ್ಟಿನಲ್ಲಿ ಸಭೆ, ಬನ್ನಿ ಎಲ್ಲರೂ ಬಿಚ್ಚ
ಹಾ, ಸಭೆ ಇನ್ಶಾ ಅಲ್ಲಾ. ಇದು ಇದು ಹೇಳ್ತಾ ಇರೋದು ಶಾಹುಲ್ ಹಮೀದ್, ನಮ್ಮ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಲ್ಲ?
ಹೌದೌದೌದು. ಯಾಕೆ?
ಸತ್ಯ ಅಲ್ಲ ಇದು? ಯಾಕೆಂದ್ರೆ ಎಲ್ಲರೂ ಕೇಳ್ತಾ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಹೌದು.
ಯಾಕೆಂದ್ರೆ ನಮ್ಗೆ ನೋಡಿ ಸರ್, ಇಲ್ಲಿ ಬಹಿರಂಗವಾಗಿ
ಈಗ ಎಲ್ಲಿ ಹೇಳಿ ಹೇಳಿ, ನಾನು ಮೀಟಿಂಗ್ ಅಲ್ಲಿ ಇದ್ದೇನೆ.
ಹಾ
ನಾವು ನಾಳೆ ಬೋಳಾರದ ಶಾದಿ ಮಾಲ್ನಲ್ಲಿ ಎರಡೂವರೆ ಗಂಟೆಗೆ ಮೀಟಿಂಗ್ ಇದೆ.
ಓಕೆ
ರಾಜೀನಾಮೆ ನೀಡುವ ಇದು ಅದನ್ನು ಪ್ರಕಟಿಸೋದಷ್ಟೇ ನಾಳೆ.
okay
ಇವತ್ತೆಲ್ಲ ಮೀಟಿಂಗ್ ಆಗಿ ಡಿಸೈಡ್ ಮಾಡಿದ್ದೇವೆ.
ಓಕೆ
ಈಗ ಅದು ಅದರ ಟೈಪ್ ಆಗ್ತಾ ಇದೆ.
ಓಕೆ
ಯಾರೆಲ್ಲ ಆಸಕ್ತರು ಎಲ್ಲರೂ ಬರ್ಬೋದು, ಆಯ್ತಾ?
okay okay okay.
Abdul Rahim Khan ಹತ್ಯೆಗೆ ಆಕ್ರೋಶ ಭುಗಿಲೆದ್ದಿದೆ. ಪೊಲೀಸರ ವಿರುದ್ಧ ಕೆಪಿಸಿಸಿ ಕಾರ್ಯದರ್ಶಿ ಕಿಡಿಕಾರಿದ್ದಾರೆ. ಬದುಕಿನ ಗ್ಯಾರಂಟಿ ಕೊಡಿ ಅಂತ ಇನಾಯತ್ ಅಲಿ ಹೇಳಿದ್ದಾರೆ. ಕೋಮು ಸಂಘರ್ಷ ಕರಾವಳಿಗರ ನೆಮ್ಮದಿಯನ್ನ ಕೆಡಿಸಿದೆ. ಜನರಿಗೆ ನೆಮ್ಮದಿಯಿಂದ ಬದುಕೋ ಗ್ಯಾರಂಟಿ ಕೊಡಿ. ಪ್ರತಿ ಘಟನೆ ನಡೆದಾಗ್ಲೂ ಕೂಡ ಸರ್ಕಾರಕ್ಕೆ ತಲುಪಿಸಿದೀವಿ, ಆದ್ರೂ ರಾಜ್ಯದ ಗೃಹ ಇಲಾಖೆ ಗಮನ ಹರಿಸಿಲ್ಲ. ಕರಾವಳಿಯ ನೆತ್ತರ ರಾಜಕೀಯ ಕೊನೆ ಆಗಬೇಕು. ಕೋಮು ಪ್ರಚೋದಕ ಶಕ್ತಿಗಳ ವಿರುದ್ಧ ಕ್ರಮ ಆಗ್ಲಿ. ಇಲ್ಲಿನ ಜನರಿಗೆ ಮಿಕ್ಕ ಎಲ್ಲ ಗ್ಯಾರಂಟಿಗಳಿಗಿಂತಲೂ ನೆಮ್ಮದಿಯಿಂದ ಬದುಕೋ ಗ್ಯಾರಂಟಿಯನ್ನ ಕೊಡಿ. ಸರ್ಕಾರಕ್ಕೆ ಕೈ ಮುಖಂಡ ಇನಾಯತ್ ಅಲಿ ಆಗ್ರಹಿಸಿದ್ದಾರೆ.
ದಕ್ಷಿಣ ಕನ್ನಡ ಭಾಗದಲ್ಲಿ ಇದೇ ವಿಚಾರಕ್ಕೆ ಅಂದ್ರೆ ಕೋಮು ಸಂಘರ್ಷಕ್ಕೆ ಈಗಾಗಲೇ ಹಲವು ಬಾರಿ ನೆತ್ತರು ಹರಿದಿದೆ. ಪ್ರತಿ ಬಾರಿ ಇಂಥ ಘಟನೆಗಳಾದಾಗ್ಲೂ ಕೂಡ ಅಲ್ಲೊಂದಷ್ಟು ರಾಜಕೀಯ ನಡೆಯುತ್ತೆ, ಒಂದಷ್ಟು ಕಟ್ಟೆಚ್ಚರ ಅನ್ನೋ ಮಾತುಗಳು ಬರುತ್ತೆ. ಆದ್ರೆ ಮತ್ತೆ ಅದೇ ರೀತಿಯ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಜನರಿಗೆ ಬೇರೆ ಯಾವ ಗ್ಯಾರಂಟಿ ಕೂಡ ಬೇಡ, ನೆಮ್ಮದಿಯಿಂದ ಬದುಕುವ ಗ್ಯಾರಂಟಿ ಬೇಕು ಸರ್ಕಾರದಿಂದ ಅಂತ ಕೈ ನಾಯಕರೇ ಆಗ್ರಹಿಸಿದ್ದಾರೆ ಸರ್ಕಾರವನ್ನ. ಜನರಿಗೆ ನೆಮ್ಮದಿಯಿಂದ ಬದುಕುವಂತ ಗ್ಯಾರಂಟಿ ಕೊಡಿ ಅಂತ ಹೇಳಿದ್ದಾರೆ. ಬಂಟ್ವಾಳದ ಅಬ್ದುಲ್ ರಹೀಂ ಬರ್ಬರ ಹತ್ಯೆ. ಫರಂಗಿಪೇಟೆಯಲ್ಲಿ ಆಂಬ್ಯುಲೆನ್ಸ್ನ ತಡೆದ್ರು. ಮೃತದೇಹ ಇದ್ದಂತಹ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅನ್ನ ತಡೆದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಂತಿಮ ಯಾತ್ರೆಯಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಆಗ ಒಂದು ಗುಂಪು ಆಂಬ್ಯುಲೆನ್ಸ್ ಅನ್ನ ತಡೆದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಬ್ದುಲ್ ರಹೀಂ ಹತ್ಯೆ ಪ್ರಕರಣದಲ್ಲಿ ಯಾರೇ ಇದ್ರು ಈ ಕೂಡಲೇ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಅಬ್ದುಲ್ ರಹೀಂ ಅಂತಿಮ ಯಾತ್ರೆ ಇದು. ಇದರಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ದಾರೆ. ಬರ್ತಾ ಇರೋ ಮಳೆಯನ್ನು ಕೂಡ ಲೆಕ್ಕಿಸದೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ರು. ಆಂಬ್ಯುಲೆನ್ಸ್ನಲ್ಲಿ ಅಬ್ದುಲ್ ರಹೀಂ ಮೃತದೇಹ ಇದೆ. ಮೃತದೇಹವನ್ನ ತಡೆದು ಒಂದು ಗುಂಪು ಅಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಬ್ದುಲ್ ರಹೀಂ ಹಂತಕರನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.